ಲಿಂಗಾಯತ ಸಮುದಾಯದವರು, ಪಂಚಮಶಾಲಿಯವರು ನಿನ್ನೆ ಹೋರಾಟ ಮಾಡ್ತಾ ಇದ್ರು, ಶಾಂತಿಯುತವಾಗಿ ಹೋರಾಟ ಮಾಡ್ತಾ ಇದ್ರು.
ನಾನು ಶೂನ್ಯ ವೇಳೆಯಲ್ಲಿ ಲಿಂಗಾಯತ ಪಂಚಮಸಾಲಿ ಸಮಾಜದ ಬಗ್ಗೆ ನನಗೆ ಮಾತಾಡಕ್ಕೆ ಅವಕಾಶ ಕೊಡಿ ಅಧ್ಯಕ್ಷರೇ.
ನಿನ್ನೆ ಪೊಲೀಸರ ದೌರ್ಜನ್ಯ ಮಾಡಿ, ಲಾಠಿ ಚಾರ್ಜ್ ಮಾಡಿ ಮರಣಾಂತಿಕವಾಗಿ ಹಲ್ಲೆ ಮಾಡಿರ್ತಕ್ಕಂಥದ್ದು.
ಮಾನ್ಯ ಅಧ್ಯಕ್ಷರೇ,
ಇಲ್ಲಿ ವಿಧಾನಸಭೆಯಲ್ಲಿ ಹೇಳ್ತಾರೆ ಇವನಾರವ ಇವನಾರವ ಇವ ನಮ್ಮವ ನಮ್ಮವ ಅಂತಾರೆ.
ಮಾನ್ಯ ಅಧ್ಯಕ್ಷರೇ,
ಅಲ್ಲಿ ಲಾಠಿ ತಗೊಂಡು ಬಾರಿಸ್ತಾರೆ.
ಮಾನ್ಯ ಅಧ್ಯಕ್ಷರೇ, ಆ ವಿಚಾರಕ್ಕೆ ಚರ್ಚೆಗೆ ಅವಕಾಶ ಕೊಡಿ.
ಇನ್ನೊಂದು ದಯದೆ ದಯವೇ ಧರ್ಮದ ಮೂಲ ಅಂತ ಹೇಳಿದ್ರು ಮುಖ್ಯಮಂತ್ರಿಗಳು. ದಯ ಇಲ್ದಂಗೆ ಹೊಡೆದಾಕಿದ್ದಾರೆ ಅವರಿಗೆ.
ಓಕೆ, ಈಗ
ಆ ವಿಚಾರಕ್ಕೆ ವಿಚಾರಕ್ಕೆ ಚರ್ಚೆಗೆ ಅವಕಾಶ ಕೊಡಿ.
ಏನ್ ನ್ಯಾಯ ಇದು? ಇದು ದೌರ್ಜನ್ಯ ದೌರ್ಜನ್ಯ ಅಲ್ವೇನು?
ನಾವು
ಹೋರಾಟ ಮಾಡಕ್ ಹಕ್ಕಿಲ್ವಾ? ಪ್ರತಿ ಈಗ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗೂ ಸುಮಾರು ನಾಲ್ಕು ಲಕ್ಷ ಜನ ಸೇರಿ ಹೋರಾಟ ಮಾಡಿದ್ರು. ಅವಾಗ ಯಾಕೆ ಗಲಾಟೆ ಆಗ್ಲಿಲ್ಲ? ಇವತ್ತಾಕೆ ಗಲಾಟೆ ಆಯ್ತು? ಪೊಲೀಸರ ಒಂದು ಫೇಲ್ಯೂರ್ ಅಲ್ವಾ ಇದು?
ಆಯ್ತು ಅಧ್ಯಕ್ಷರೇ, ಅದ್ರ ಬಗ್ಗೆ ಚರ್ಚೆ ಕೊಡಿ ನಮ್ಗೆ
ಈಗ
ಪೊಲೀಸರ ಫೇಲ್ಯೂರ್ ಅಲ್ವಾ ಇದು?
ಮಾತಾಡಕ್ಕೆ.
ಈಗ ವಿಜಯ ಕಾಶಪ್ಪನವರು,
ಇದರಿಂದ ತಾನೇ ಆಗಿರೋದು.
ಮಾನ್ಯ ಅಧ್ಯಕ್ಷರೇ,
ಹಾ,
ನೀವು ಇದರ ಬಗ್ಗೆ ಎಲ್ಲರೂ ಕೂಡ ಝೀರೋ ಅವರಲ್ಲಿ ನಮಗೆ ಕೊಟ್ಟು ನೋಟಿಸ್ ಕೊಟ್ಟಿದ್ರಿ.
ಹೌದು.
ವಿಜಯ ಕಾಶಪ್ಪನವರು ಮತ್ತು ಬಹುಶಃ ಅಲಂಪುರ ಪಾಟೀಲ್ ಅಪ್ಪಾಜಿ ಬಹುಶಃ ತಮ್ಮಲ್ಲಿ ಅಶೋಕ ವೈ ವಿಜಯೇಂದ್ರ ಅವರು ಇವರೆಲ್ಲ ತಾವು ಕೊಟ್ಟಿದ್ದೀರಿ ಎರಡು ಕಡೆಯಿಂದಲೂ ಕೂಡ. ಆದ ಕಾರಣ ಕ್ವಶನ್ ನಮ್ಮ ಪ್ರಶ್ನೋತ್ತರ ಆದ ತಕ್ಷಣ ಇದನ್ನು ನಾನು ಅರ್ಧ ಗಂಟೆ ಚರ್ಚೆಗೆ ನಾನು ಅವಕಾಶ ಮಾಡಿ ಚರ್ಚೆಗೆ ಅವಕಾಶ ಮಾಡಿ ಎಲ್ಲರೂ ಕೂಡ ಚರ್ಚೆ ಮಾಡಲೇಬೇಕು.
ಅಲ್ಲ, ಚರ್ಚೆ ಆಮೇಲೆ ಮಾಡ್ಲಿ ಅಧ್ಯಕ್ಷರೇ. ಸದನ
ಸಂಪತ್ ಚರ್ಚೆಗೆ ಅವಕಾಶ ಮಾಡಿ
ಮಾನ್ಯ ಅಧ್ಯಕ್ಷರೇ, ಅಲ್ಲ ಚರ್ಚೆ ಕೊಡಿ ಮೊದಲು.
ನಡೀತಿರ್ಬೇಕಾದ್ರೆ ನಡೆದಿರುವಂತ ಘಟನೆ. ಮುಖ್ಯಮಂತ್ರಿಗಳು, ಗೃಹ ಸಚಿವರು ಬಂದೊಂದು ಹೇಳಿಕೆ ಮಾಡಬೇಕು.
ಆ ಬರ್ತಾರೆ,
ಅಲ್ಲ ಚರ್ಚೆ ನಾವು
ಚರ್ಚೆ ಆಮೇಲೆ ಮಾಡಿ.
ಹೇಳಿಕೆ ಮಾಡ್ತಾರೆ,
ಮಾಡ್ಬೇಕು.
ಸದನ ನಡೆಯುವಾಗ
ಅವಕಾಶ ಕೊಡಿ.
ಮಾನ್ಯ ಅಧ್ಯಕ್ಷರೇ,
ಯಾಕೆ ಮಾಡ್ಬೇಕು?
ಸದನವನ್ನು ಚರ್ಚೆ ಆಗ್ಬೇಕು.
ಚರ್ಚೆ ಯಾರು ಚರ್ಚೆ ಮಾಡ್ತಾರೆ ಸರ್?
ಇದ್ರ ಬಗ್ಗೆ ಚರ್ಚೆಗೆ ಅವಕಾಶ ಮಾಡಿಕೊಡಿ.
ಈಗ ಹೇಳಿಕೆ
ಸದನ ನಡೀತಾ ಇರ್ಬೇಕಾದ್ರೆ
ಈಗ ನೀವು ಇದನ್ನು ಝೀರೋ ಅವರಲ್ಲಿ ಕೇಳಿದ್ದೇವೆ,
ಬೆಳಿಗ್ಗೆ ಬಂದವರು ಸ್ಟೇಟ್ಮೆಂಟ್ ಮಾಡ್ಬೇಕಾಗಿತ್ತು.
ಅಲ್ಲ, ಸದನ ನಡೆಯುವಾಗ ಲಾಠಿ
ಝೀರೋ ಅವರಲ್ಲಿ ಇದನ್ನು
ಸದನ
ಚಾರ್ಜ್
ಕೇಳಿದ್ದೇವೆ. ಈಗ
ನಿಯಮಾವಳಿಗಳು ತಿಳ್ಕೊಳ್ರಿ.
ಸದನ ಇಲ್ಲ ಅಂದ್ರೆ ಇನ್ನೇನ್ ಮಾಡ್ಬೋದು?
ಚರ್ಚೆ ಮಾಡಕ್ಕೆ ಎಲ್ಲರೂ ಸಿದ್ಧದಾರ.
ಅವಕಾಶ ಕೊಡಿ
ಸದನ ಇಲ್ಲ ಅಂದ್ರೆ ಇನ್ನೇನ್ ಮಾಡ್ಬೋದು?
ಏನ್ ಚರ್ಚೆ ಮಾಡಿ ಲಾಠಿ
ಮಾನ್ಯ
ಸದನದಲ್ಲಿ
ಚಾರ್ಜ್ ಮಾಡಿದ್ರ?
ಅಧ್ಯಕ್ಷರೇ,
ನಡೆಯೋದು ನಡೆಯುವಂತ ಸಂದರ್ಭದಲ್ಲಿ
ಚರ್ಚೆ ಚರ್ಚೆ ಮಾಡ್ತಾರೆ.
ಸದನ ನಡೆಯುವಾಗ ಈ ನಮೂನಿ ಬರ್ತಾರೆ ಅಂದ್ರೆ ಚರ್ಚೆ ಮಾಡಿ ಲಾಠಿ ಚಾರ್ಜ್ ಮಾಡಿದ್ರ?
ಮಾನ್ಯ ಅಧ್ಯಕ್ಷರೇ, ಚರ್ಚೆಗೆ ಅವಕಾಶ ಮಾಡಿಕೊಡಿ. ನಾವು ಚರ್ಚೆಗೆ ಸಿದ್ಧಿದ್ದೇವೆ.
ಚರ್ಚೆ ಮಾಡಿ ಲಾಠಿ ಚಾರ್ಜ್ ಮಾಡಿದ್ದಲ್ಲ, ಸೋಮೋಟ ಬಂದವ್ರು ಹೇಳಿಕೆ ಮಾಡಬೇಕಾಗಿತ್ತು.
ಚರ್ಚೆ
ಮಾಡಿ ಸದನ ಸದನ ಅರ್ಧ ಗಂಟೆ ಮುಂದಕ್ಕಾಕಿ ಮುಖ್ಯಮಂತ್ರಿಗಳು ಬಂದು ಹೇಳಿಕೆ ಮಾಡ್ಲಿ. ಸದನ ಬಂದು ಲಾಠಿ ಚಾರ್ಜ್
ಚರ್ಚೆ
ಮಾನ್ಯ
ಆಗಿದೆ,
ಚರ್ಚೆ ಮಾಡೋದಕ್ಕೆ
ಅಧ್ಯಕ್ಷರೇ, ನಾವು ಒಂದು
ಮುಖ್ಯಮಂತ್ರಿಗಳು ಸದನ ಗಮನಕ್ಕೆ
ಅವಕಾಶ ಕೊಡಿ.
ವಾರದಿಂದ ಪ್ರಶ್ನೆ
ತರಲ್ಲ ಅಂದ್ರೆ ಏನರ್ಥ ಇದು?
ನಾವು ಮಾತಾಡಿದ ಮೇಲೆ
ಉತ್ತರಕ್ಕೆ
ಅಧ್ಯಕ್ಷರೇ, ಸದನ ನಡೆಯುವಾಗ ಈ ತರ ಲಾಠಿ ಚಾರ್ಜ್ ಇಲ್ಲಲ್ಲ ಆದ್ರೆ ಗೃಹ ಸಚಿವರು ಬಂದು ಒಂದು ಸ್ಟೇಟ್ಮೆಂಟ್ ಮಾಡ್ಬೇಕಲ್ಲ, ಯಾಕೆ ಲಾಠಿ ಚಾರ್ಜ್ ಆಯ್ತು, ಏನಂತ ಸನ್ನಿವೇಶ ಕ್ರಿಯೇಟ್ ಆಯ್ತು, ಯಾರ ತರ ಮಾಡಿದ್ರು, ಒಂದ್ ಸ್ಟೇಟ್ಮೆಂಟ್ ಮಾಡ್ಬೇಕಾಯ್ತು.
ಮಾನ್ಯ ಅಧ್ಯಕ್ಷರೇ, ಒಂದ್ ಸ್ಟೇಟ್ಮೆಂಟ್ ಮಾಡ್ಬೇಕಲ್ಲ. ಆಯ್ತು, ಚರ್ಚೆಗೆ ಅವಕಾಶ ಏನಾಗಿದೆ ಅಂತ ಹೇಳ್ಬೇಕಲ್ಲ. ಮೂರ್ನಾಲ್ಕು ಜನ ಶಾಸಕರನ್ನ ತೆಗೆದುಕೊಂಡಿದ್ದು ಏನಂತ ಸದನ ಕೇಳ್ಬೇಕಲ್ಲ ಅವರು.
ಆ ಸೌಜನ್ಯ ಸರ್ಕಾರಕ್ಕಿಲ್ಲಲ್ಲ, ಆ ಸೌಜನ್ಯ ಸರ್ಕಾರಕ್ಕೆ ಬೇಕಲ್ಲ.
ಎಷ್ಟು ಹಗು
ಯಾರು ಸ್ಟೇಟ್ಮೆಂಟ್ ಇಲ್ಲ.
ನೀವು ಅದೇನು ಮಾಡ್ದಲ್ಲ ಚರ್ಚೆ ಮಾಡ್ತೀನಿ ಅಂತಂದ್ರೆ ಹೆಂಗಾಗುತ್ತೆ?
ಯಾರು ಬೇಕಾದ್ರೂ ಹೊಡಿಬೋದು, ಯಾರು ಬೇಕಾದ್ರೂ
ಅಲ್ಲ ಮಾನ್ಯ ಅಧ್ಯಕ್ಷರೇ,
ಎಷ್ಟು ಹಗುರ ತೆಗೆದುಕೊಂಡಿದ್ದಾರೆ ಅಂತ
ದೌರ್ಜನ್ಯ ಮಾಡ್ಬೋದು ಅಂದ್ರೆ
ನಮ್ಗೆ ಚರ್ಚೆಗೆ
ಇದ್ರಲ್ಲಿ
ಇದು
ಅವಕಾಶ ಮಾಡ್ಕೊಡಿ.
ಗೊತ್ತಾಗ್ತದೆ.
ಸರ್ಕಾರನ ಏನು?
ಸನ್ಮಾನ್ಯ ಸಭಾಧ್ಯಕ್ಷರೇ, ಈ
ಸರ್ಕಾರ
ಸರ್ಕಾರದ ವಿರುದ್ಧ ಯಾರು ಮಾತಾಡಂಗಿಲ್ಲ ಅನ್ನುವಂತ ಪರಿಸ್ಥಿತಿ
ಸರ್ಕಾರ ಹೋರಾಟವನ್ನು ಬಹಳ ಹಗುರವಾಗಿ ತಗೊಂಡಿದೆ.
ಸರ್ಕಾರಕ್ಕೆ ಯೋಗ್ಯತೆ ಇದೆಯಾ?
ನಿರ್ಮಾಣ ಆಗಿದೆ.
ಆ ಯೋಗ್ಯತೆಯನ್ನ ಸರ್ಕಾರ ಕಳ್ಕೊಂಡ್ಬಿಟ್ಟಿದೆ ಇವತ್ತು.
ಹಿಂದೂ
ಸರ್ಕಾರ ಯೋಗ್ಯತೆಯನ್ನ ಕಳ್ಕೊಂಡಿದೆ.
ಮಾನ್ಯ ಅಧ್ಯಕ್ಷರೇ, ಸದನ
ನೀವು
ರಾಜ್ಯ ಸರ್ಕಾರದ ಧೋರಣೆ ಸರಿ ಇಲ್ಲ.
ಪ್ರಾರಂಭ ಆಗ್ತಾ ಇರಬೇಕಾದ್ರೆ ಮುಖ್ಯಮಂತ್ರಿಗಳು ಸ್ಟೇಟ್ಮೆಂಟ್ ಮಾಡಬೇಕಾಗಿತ್ತು.
ಅರ್ಧ ಗಂಟೆಗೆ ಪರಿವರ್ತನೆ ಮಾಡಿ ಕೊಟ್ಟಿದ್ರು.
ಕೂಡಲೇ ಗೃಹ ಸಚಿವರು ಬರ್ಬೇಕು, ಕೂಡಲೇ ಗೃಹ ಸಚಿವರು ಬರ್ಬೇಕು, ಸ್ಟೇಟ್ಮೆಂಟ್ ಮಾಡ್ಬೇಕು.
ಅದ್ರ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ ಅಂದ್ರೆ ಇದು ಸದನದ ಬಗ್ಗೆ ಅವ್ರಿಗಿರ್ತಕ್ಕಂಥ ಎಷ್ಟೊಂದು ಕಾಳಜಿ ಇದೆ ಅನ್ನೋದನ್ನ ತಾವು
ಅಲ್ಲಿವರೆಗೂ ನೀವು ದಯವಿಟ್ಟು ಅವಕಾಶ ನಾವು ಕೊಡಲ್ಲ.
ಅಲ್ಲ ಅಧ್ಯಕ್ಷರೇ,
ದಯವಿಟ್ಟು
ತೀರ್ಮಾನ ಮಾಡ್ಬೇಕು.
ರಾಜ್ಯ ಸರ್ಕಾರದ ಕುಮ್ಮಕ್ಕಿನಿಂದ ಆಗಿದೆ.
ಸ್ವಾಮೀಜಿ ಅರೆಸ್ಟ್ ಮಾಡ್ತಾರೆ, ಲಾಠಿ ಚಾರ್ಜ್ ಮಾಡ್ತಾರೆ, ಸದನದ ಗಮನಕ್ಕೆ ತರಲ್ಲ ಅಂದ್ರೆ ಏನರ್ಥ?
ನೋಡಿ, ನಿಮ್ಗೆ ಅರ್ಧ ಗಂಟೆ ಟೈಮ್ ಕೊಡ್ತೀವಿ ಅಂದ್ರೆ ಚರ್ಚೆ ಮಾಡಕ್ ರೆಡಿ ಇಲ್ಲ.
ಮುಖ್ಯಮಂತ್ರಿಗಳು ಬರ್ಬೇಕು, ಸ್ಟೇಟ್ಮೆಂಟ್ ಕೊಡ್ಬೇಕು.
ನಮ್ಗೆ ಚರ್ಚೆಗೆ ಅವಕಾಶ ಕೊಡಿ.
ಈಗ ಆಯ್ತು, ಈಗ ಈಗ
ಅಧ್ಯಕ್ಷರೇ, ಯಾಕೆ ಸದನ ನಡೆಯುವಾಗ ಆಗಿರೋದು, ಬೇರೆ ಸಮಯದಲ್ಲಿ ಆಗಿದ್ರೆ ಪರವಾಗಿಲ್ಲ.
ನೋಡಿ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಅದಕ್ಕೆ ಅವ್ರು ಕೌನ್ಸಿಲ್ ಅಲ್ಲಿ ಇದ್ದಾರೆ.
ಅರ್ಧ ಗಂಟೆ ಚರ್ಚೆ ಮಾಡ್ರಿ, ಅದು ಏನ್ ನಡೆದಿದೆ ಅನ್ನೋದನ್ನ ಉತ್ತರ ಕೊಡ್ತೀವಿ
ಕರ್ಸಿ ಒಂದ್ ಹತ್ತು ನಿಮಿಷ ಮುಂದೆ ಹಾಕಿ,
ಇಲ್ಲಿಗೆ ಬಂದು ಮಾತಾಡ್ತಾರೆ. ಅದರ ಮುಂದೆ ಪ್ರೊಸೀಜರ್ ಪ್ರಕಾರ ನಾವು ಕ್ವಶನ್ ಅವರ್ ಮಾಡುವ ಕ್ವಶನ್ ಅವರ್ ಮಾಡಿ ಮತ್ತೆ ಮಾಡಿ
ಕೌನ್ಸಿಲ್ ಇದ್ರೆ ಕರ್ಸಿ ಸರ್, ಕೌನ್ಸಿಲ್ ಇದ್ರೆ ಕರ್ಸಿ,
ಹಾಕಿ
ಸರ್ಕಾರ ತಗೊಳ್ತಲ್ಲ ನಾವು.
ಸ್ಟೇಟ್ಮೆಂಟ್ ಮಾಡಿ.
ಹತ್ತು ನಿಮಿಷ ಮುಂದೆ ಹಾಕಿ ಬಂದು ಸ್ಟೇಟ್ಮೆಂಟ್ ಮಾಡ್ಲಿ, ನಾವು ಸಹಕಾರ ಕೊಡ್ತೀರಿ. ಸ್ಟೇಟ್ಮೆಂಟ್ ಮಾಡ್ಲಿ, ಸಹಕಾರ ಕೊಡ್ತೀರಿ.
ಈಗ ಕ್ವಶನ್ ಅವರ್ ಆದ ನಂತರ ತಗೊಳ್ಳುವ
ಸ್ಟೇಟ್ಮೆಂಟ್ ಮಾಡಿಸಿ, ನೀವು ಸ್ಟೇಟ್ಮೆಂಟ್ ಮಾಡಿಸಿ.
ಅಧ್ಯಕ್ಷರೇ, ಸ್ಟೇಟ್ಮೆಂಟ್ ಮಾಡ್ಮೇಲೆ ಆಕ್ಷನ್.
ಕ್ವಶನ್ ಚರ್ಚೆ ಬೇಡ ಇದರಲ್ಲಿ.
ಅಧ್ಯಕ್ಷ ಅಧ್ಯಕ್ಷ ಇದು ಒಂದ್ ನಿಮಿಷ, ಇದು ಚರ್ಚೆ ಮಾಡೋ ವಿಷಯ ಅಲ್ಲ.
ಆಯ್ತಪ್ಪ, ಪ್ರತಿಪಕ್ಷ ನಾಯಕ ಮಾತಾಡಿದ್ರೆ ನಿಲ್ಲಿ, ಪ್ರತಿಪಕ್ಷ ಮಾತಾಡ್ತಾರೆ, ಈಗ ಪ್ರತಿಪಕ್ಷ ಮಾತಾಡ್ತಾರೆ.
ಈಗ ಈಗ ಚರ್ಚೆ ಮಾಡೋದಲ್ಲ, ಮೊದಲು ಅವ್ರು ಸ್ಟೇಟ್ಮೆಂಟ್ ಮಾಡ್ಬೇಕು.
ಆಯ್ತು ನೋಡಿ,
ನೀವು ಸದನ ನಡೀತಿರ್ಬೇಕಾದ್ರೆ ಶಾಸಕರನ್ನ ಅರೆಸ್ಟ್ ಮಾಡ್ತೀರಿ, ಸ್ವಾಮೀಜಿನ ಅರೆಸ್ಟ್ ಮಾಡ್ತೀರಿ, ಲಾಠಿ ಚಾರ್ಜ್ ಮಾಡ್ತೀರಿ.
ಎಲ್ಲ ನೋಡಿ, ಅವರವರ ಜವಾಬ್ದಾರಿ ಎಲ್ಲರಿಗೂ ಕೂಡ ಗೊತ್ತಿದೆ, ಏನ್ ಮಾಡ್ಬೇಕಂತ ಗೊತ್ತಿದೆ.
ಏನೋ ಸ್ಟೇಟ್ಮೆಂಟ್ ಮಾಡಕ್ಕೆ ಮುಖ್ಯಮಂತ್ರಿಗಳು ತಯಾರಿಲ್ಲ ಅಂದ್ರೆ
ಬಂದು ಕೊಡ್ತಾರೆ, ಸ್ಟೇಟ್ಮೆಂಟ್ ಮಾಡ್ತಾರೆ, ಚರ್ಚೆ. ಈಗ ತಾವೆಲ್ಲರೂ ಕೂಡ ಚರ್ಚೆ ಕೇಳಿದಿರಿ. ಕ್ವಶನ್ ಅವರ್ ಆದ ತಕ್ಷಣ ನಾವು ಚರ್ಚೆಗೆ ತಗೊಳ್ಳುವ.
ಕ್ವಶನ್ ಅವರ್ ಅಲ್ಲ ಸರ್, ಅದಕ್ಕಿಂತ ಮುಂಚೆ ಸ್ಟೇಟ್ಮೆಂಟ್ ಮಾಡ್ಬೇಕು.
ಈಗ ಅಧ್ಯಕ್ಷರೇ, ಸದನ ಸದಸ್ಯರು ಸದಸ್ಯರು ಭಾಗವಹಿಸಿದ್ರು, ಅಲ್ಲೇ ಲಾಠಿ ಚಾರ್ಜ್ ಆಗಿರೋದು.
ಕ್ವಶನ್ ಅವರ್ ಆಮೇಲೆ ಮಾಡಿ, ಸದನ ನಡೀತಿರ್ಬೇಕಾದ್ರೆ ಆಗಿರುವಂತ ಘಟನೆ ಕ್ವಶನ್ ಅವರ್ ಆಮೇಲೆ ಮಾಡಿ. ನೀವು
ಆಮೇಲೆ ಮಾಡಿ.
ತಮ್ಮ ತಮ್ಮ ರೆಸ್ಪಾನ್ಸಿಬಿಲಿಟಿ ಇದೆ. ಸದನದ ಸದಸ್ಯರು ಅಲ್ಲಿರೋವಾಗ ಅವ್ರ ಮೇಲೆ ಲಾಠಿ ಚಾರ್ಜ್ ಆಗಿರೋದು. ಸದನಕ್ಕೆ ಏನ್ ಗೌರವ ಬರುತ್ತೆ?
ನೋಡಿ, ಏನ್ ಅರ್ಧ ಅಂತ ಹೇಳಿ
ನಾವು ಅವ್ರನ್ನ ಕಾಪಾಡ್ಬೇಕು, ಸದನದ ಸದಸ್ಯರನ್ನ
ನೀವು ಸದನದ ಗಮನಕ್ಕೆ ತರಬೇಕಲ್ಲ, ಸದನ ಗಮನಕ್ಕೆ ತರಕ್ಕೆ ತಯಾರಿಲ್ಲ ಅಂದ್ರೆ
ಸ್ಟೇಟ್ಮೆಂಟ್
ಕಾಪಾಡ್ಬೇಕು.
ಏನರ್ಥ?
ಕೊಟ್ಟಾಗ ವಿಚಾರ ಬಂದು ಗೊತ್ತಾಗ್ತದಲ್ಲ.
ಈಗ ಅಲ್ಲಿ ಈ ತರ ಸದನದ ಸದಸ್ಯರು ಸದನ ನಡೆಯುವಾಗೆ ಈ ತರ ಲಾಠಿ ಚಾರ್ಜ್ ಮಾಡ್ತಾರೆ ಅಂದ್ರೆ ಪೊಲೀಸರಿಗೆ ಎಷ್ಟು ದುರಹಂಕಾರ ಇರ್ಬೇಕು, ಎಷ್ಟು ದುರಹಂಕಾರ ಇರ್ಬೇಕು ಪೊಲೀಸರಿಗೆ.
ಅಮಾನುಷವಾಗಿ ಇವತ್ತು ಹಲ್ಲೆ ಮಾಡಿದ್ದಾರೆ.
ಈಗ ಸದನವನ್ನು ಹತ್ತು ನಿಮಿಷ ಮುಂದುವರಿಸಿ
ವಕೀಲರು ಹೊಡೆದಾರ.
ಹಾ, ಮಾಡಿ.
ಮುಂದೂಡಿದ್ದೇನೆ.